ಏಪ್ರಿಲ್ ಒಂದರಿಂದ ಹೊಸ ವಿಮಾ ಪಾಲಿಸಿಗಳನ್ನು ಡಿಜಿಟಲ್ ರೂಪದಲ್ಲಿ ನೀಡೋದು ಕಡ್ಡಾಯ. ಏಪ್ರಿಲ್ ಒಂದರ ನಂತರ ನೀವು ವಿಮೆಯನ್ನ ಖರೀದಿಸಲು ನಿರ್ಧರಿಸಿದ್ರೆ ನಿಮ್ಮ ವಿಮಾ ಪಾಲಿಸಿಯನ್ನ ಡಿಜಿಟಲ್ ರೂಪದಲ್ಲಿ ಮಾತ್ರ ನೀಡ್ತಾರೆ. ಇದು ಭಾರತೀಯ ವಿಮಾ ನಿಯಂತ್ರಣ ಮತ್ತು ಅಭಿವೃದ್ಧಿ ಪ್ರಾಧಿಕಾರದ ಪಾಲಿಸಿದಾರರ ಹಿತಾಸಕ್ತಿಗಳ ರಕ್ಷಣೆಯ ನಿಯಮಗಳಾಗಿದೆ. ಇದು ವಿಮಾದಾರರಿಗೆ ರಿಮೆಟೀರಿಯಲ್ ಲೈನ್ ರೂಪದಲ್ಲಿ ಪಾಲಿಸಿಗಳನ್ನು ನೀಡುವುದು ಕಡ್ಡಾಯವಾಗಿರುತ್ತೆ. ಈ ಆಯ್ಕೆಯನ್ನ ಎರಡು ಸಾವಿರದ ಹದಿಮೂರರಲ್ಲಿ ಪರಿಚಯಿಸಲಾಯಿತು. ಈಗ ನಾಲ್ಕು ವಿಮಾ ಭಂಡಾರಗಳು ಖಾತೆಗಳನ್ನು ತೆರೆಯಲು ಅನುಕೂಲ ಮಾಡಿಕೊಡುತ್ತೆ. ನಿಯಂತ್ರಕರು, ವಿಮಾದಾರರು ಮತ್ತು ಇತರ ಮಧ್ಯಸ್ಥಿಕೆದಾರರು ಈ ವಿಮೆ ಪಾಲಿಸಿದಾರರಿಗೆ ಹಾಗೆ ಇಡೀ ವಿಮಾ ಪರಿಸರ ವ್ಯವಸ್ಥೆಗೆ ಸಹಾಯ ಮಾಡುತ್ತದೆ ಅಂತ ಹೇಳ್ತಾರೆ. ಡಿಮೆರಿಟೈಸ್ ಅಥವಾ ಕಾಗದರಹಿತ ಷೇರುಗಳಂತೆ ಈ ವಿಮಾ ಖಾತೆ ಚೌಕಟ್ಟು ಡಿಜಿಟಲ್ ರೂಪದಲ್ಲಿ ಪಾಲಿಸಿಗಳನ್ನು ವಿತರಿಸುವಂಥದ್ದು ಹಿಡಿದಿಟ್ಟುಕೊಳ್ಳುವುದನ್ನು ಒಳಗೊಂಡಿರುತ್ತೆ. ಹೆಚ್ಚಿನ ಖಾಸಗಿ ವಿಮಾ ಕಂಪನಿಗಳು ಈಗಾಗಲೇ ಪಾಲಿಸಿದಾರರಿಗೆ ಈ ವಿಮಾ ಖಾತೆಯನ್ನು ತೆರೆದಿದೆ. ಇದು ಪಾಲಿಸಿದಾರರಿಗೆ ಸೇರಿದ್ದು, ಅವರು ಎಲೆಕ್ಟ್ರಾನಿಕ್ ರೂಪದಲ್ಲಿ ಇತರ ಪಾಲಿಸಿಗಳನ್ನು ಖರೀದಿಸಲು ಮತ್ತು ಹೊಂದಲು ಆಯ್ಕೆ ಮಾಡಬಹುದು. ಈಗ ನಿಯಂತ್ರಕವು ವಿಮಾ ಕಂಪನಿಗಳಿಗೆ ಏಪ್ರಿಲ್ ಒಂದರಿಂದ ಡಿಜಿಟಲ್ ಪಾಲಿಸಿಗಳನ್ನು ಮಾತ್ರ ನೀಡೋದನ್ನು ಕಡ್ಡಾಯಗೊಳಿಸಿದೆ. ಪ್ರಸ್ತಾಪವನ್ನು ಎಲೆಕ್ಟ್ರಾನಿಕ್ ರೂಪದಲ್ಲಿ ಸ್ವೀಕರಿಸಲಾಗಿಯೇ ಅಥವಾ ಬೇರೆ ರೀತಿಯಲ್ಲಿ ಸ್ವೀಕರಿಸಲಾಗಿದೆಯೇ ಅಂತ ಲೆಕ್ಕಿಸದೆ ಪ್ರತಿ ವಿಮಾದಾರರು ವಿಮಾ ಪಾಲಿಸಿಗಳನ್ನು ಎಲೆಕ್ಟ್ರಾನಿಕ್ ರೂಪದಲ್ಲಿ ಮಾತ್ರ ವಿತರಿಸಬೇಕು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.